ಹುನಗುಂದ ಜಿಲ್ಲಾಡಳಿತ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಜೀವನೋಪಾಯ ಇಲಾಖೆ, ಪುರಸಭೆ ಕಾರ್ಯಾಲಯ ಹಾಗೂ ಜಾಗೃತಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹುನಗುಂದ ಇವುಗಳ ಸಹಯೋಗದಲ್ಲಿ ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ ನಿಧಿ ಪಿಎಂ ಸ್ವನಿಧಿ ಎಂಟು ಕಲ್ಯಾಣ ಯೋಜನೆಗಳ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇದೇ ಫೆಬ್ರವರಿ ದಿನಾಂಕ ಹನ್ನೊಂದು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ಜರುಗಿತು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಗುರುರಾಜ ಚೌಕಿಮಠ, ಪುರಸಭೆ ಕಂದಾಯ ಅಧಿಕಾರಿ ಎಂಎಸ್ ಲಮಾಣಿ, ಶ್ಯಾಮಸುಂದರ, ಇಬ್ರಾಹಿಂ ಗುಡ್ಡದ, ರೇಣುಕಾ ಬಂಡರಗಲ್ಲ, ವಿಜಯಲಕ್ಷ್ಮೀ ತೋಟಗೇರ, ಸಂಪನ್ಮೂಲ ವ್ಯಕ್ತಿ ಎಸ್ವಿ ಬಾಡಣ್ಣವರ, ಹರ್ಷದ ನಾಯಕ, ಡಾಕ್ಟರ್ ಬಾಷಾ ಹವಾಲ್ದಾರ, ಪ್ರವೀಣ ಚೂರಿ, ರಾಜು ಹುನಗುಂದ, ಮುತ್ತಣ್ಣ ಗಂಜಿಹಾಳ, ಮುಜೀಬ್ ಕಲಬುರ್ಗಿ ವೇದಿಕೆ ಮೇಲಿದ್ದರು. Honnadhwani Kannada news Hungund.
P M Svanidhi ಯೋಜನೆಯನ್ನ ನಾವು ಮಾಡ್ಬೇಕಂತ ಹೋದಾಗ ನಾನು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡಿದಾಗ ಮಾಡಂತ ಹೇಳಿದರು. ನಾ ಬಂದು ಕೇಳಿದಾಗ ಇಲ್ಲ, ಮುಂದೆ ಮಾಡಕ್ಕೆ ಮಾಡಬಹುದು ಅಂತಕ್ಕಂಥ ಮಾತನ್ನ ನಮ್ಮ ಗುಡದವರು ನಮ್ಮ ಗುರುರಾಜ್ ಸರ್ ಹೇಳಿದರು. ಅವ್ರನ್ನ ಸುಮ್ಮನೆ ಬಿಟ್ಟೆ. ಮತ್ತೆ ನಾ ಸಾಹೇಬ್ರ ಹತ್ರ ಬೇರೆ ಕೆಲಸಕ್ಕೆ ಹೋದಾಗ ನಿನ್ಗೆ ಈ ಕೆಲಸ ಮಾಡಂತ ಹೇಳಿದ್ದೆ, ನೀನು ಮಾಡೋಕ್ಕಾಗುತ್ತೋ ಇಲ್ಲ ಅಂತ ಕೇಳಿದ್ರು. ಮತ್ತೆ ಗುರುರಾಜ್ ಸರ್ಗೆ ಮಾನ್ಯ ಶಾಸಕರು ಫೋನ್ ಮಾಡಿ ಹೇಳಿದಾಗ ಮತ್ತೆ ನನ್ನ ಕರೆದು ಈ ಕೆಲಸವನ್ನು ಕೊಟ್ಟರು. ಈ ಕೆಲಸವನ್ನ ಪಿ ಎಂ ಸ್ವನಿಧಿ ಅಂತಕ್ಕಂಥ ಕಾನ್ಸೆಪ್ಟ್ ಬರಬೇಕಾದ್ರೆ ಈ ರಾಜ್ಯದ ಬೀದಿ ಬದಿ ವ್ಯಾಪಾರಸ್ಥರೆಲ್ಲರೂ ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗಿ ನಮ್ಗೆ ಈ ಯೋಜನೆ ಬೇಕಂತ ಹೇಳಿ ಹೋರಾಟ ಮಾಡಿ ಪಡ್ಕೊಂಡವರು ನಾವು ಎನ್ ಜಿ ಒದರಲ್ಲ, ಪುರಸಭೆಯವರಲ್ಲ, ಸರ್ಕಾರ ಅಲ್ಲ, ನೀವು ಅನ್ನೋದನ್ನ ನಾವು ನೀವು ಮೊದಲು ನಮ್ಮ ಗೆಳೆಯರು ಹುನಗುಂದ ನಗರದ ಬೀದಿ ಬೀದಿ ಬದಿ ವ್ಯಾಪಾರಸ್ಥರ ಸಹೋದರ ಸಹೋದರಿಯರು ತಿಳ್ಕೋಬೇಕಂತ ಹೇಳಿ ನಾನು ಕಳಕಳಿಯ ನೋವಿನ ಮಾತನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ದೇಶದ ಬೀದಿ ಬದಿ ವ್ಯಾಪಾರಸ್ಥ ಎಂ ಎಸ್ ಎಂ ಇ ಲೆಕ್ಕಕ್ಕೆ ಹೋಗ್ಬೇಕಂದ್ರೆ ಇವತ್ತು ಪೆಟ್ರೋಲ್ ಬಂಕ್ ನಲ್ಲಿ ಪೆಟ್ರೋಲ್ ಹಾಕತಕ್ಕಂತ ಧೀರುಭಾಯಿ ಅಂಬಾನಿ ಈ ದೇಶವನ್ನು ಆಳಿದ್ರೆ ಈ ದೇಶವನ್ನ ಯೋಜನೆ ಐತಿ. ನಿಮ್ಗೆ F S L certificate ಕೊಡಿಸ್ತಾರ. ಅನೇಕ ಯೋಜನೆಗಳ ಬಗ್ಗೆ ನಮ್ಮ ಶಿವಾನಂದ ಬಾಳಣ್ಣವ್ರ ಸರ್.
ಎಂಟು ಕಾರ್ಯಕ್ರಮಗಳು, ಎಂಟು ಯೋಜನೆಗಳು. ಆ ಯೋಜನೆಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲನೇದಾಗಿ ಈಗ ಆರ್ಥಿಕವಾಗಿ ಸ್ಥಿರ ಆಸ್ತಿ, ಚರ ಆಸ್ತಿಗಳಂತ ಇರ್ತಾವೆ. ಸ್ಥಿರ ಆಸ್ತಿಗಳಂದ್ರೆ ಹೊಲ, ಮನಿ, ಇವೆಲ್ಲ ಸ್ಥಿರ ಆಸ್ತಿ. ಚರ ಆಸ್ತಿಗಳಲ್ಲಿ ನಶಿಸಿ ಹೋಗ್ತಕ್ಕಂಥ ಆಸ್ತಿ, ಹಣ ಇರ್ಬೋದು, ಬಂಗಾರ ಇರ್ಬೋದು. ಈ ಯಾವುದೇ ರೀತಿಯ ಒಂದು ಸ್ಥಿರ ಆಸ್ತಿ ಇಲ್ಲದೆ ಇರ್ತಕ್ಕ ಇಲ್ಲದೆ ಇರ್ತಾ ಇದೆ, ಬಡತನ ಪರಿಸ್ಥಿತಿಯನ್ನು ಬಳಲ್ತಾ ಇರ್ತಾರೆ. ಅಂಥ ಜನರು ಕೊನೆಯ ಮಾರ್ಗ ಯಾವಪ್ಪ ಅಂತ ಹೇಳಿದ್ರೆ, ಏನಾರ ಒಂದು ಉದ್ಯೋಗ ಮಾಡಿ ಹೊಟ್ಟೆ ತುಂಬಿಕೊಳ್ಬೇಕು, ಜೀವನ ನಡೆಸಬೇಕು ಅನ್ನುವಂಥದ್ದು. ಅವಾಗ ನಾವು ಯಾವ ಮಾರ್ಗ ಹುಡುಕಾಡ್ತೀವಿ ಅಂದ್ರೆ, ಏನಾದ್ರೂ ಒಂದು ವ್ಯಾಪಾರ ಮಾಡ್ಬೇಕು. ವ್ಯಾಪಾರ ಮಾಡ್ಬೇಕಂದ್ರೆ ಎಲ್ಲಿ ಮಾರ್ಕೆಟ್ನಾಗ ಜಾಗ ಇರೋದಿಲ್ಲ, ಆಮೇಲೆ ವ್ಯಾಪಾರ ಮಾಡ್ಲಿಕ್ಕೆ ಬಂಡವಾಳ ಇರೋದಿಲ್ಲ. ಅಂಥ ಈ ಬೆಳೆಯುವಂಥ ಜನಸಂಖ್ಯೆ ಈ ಒಂದು ಸಂದರ್ಭ ಪರಿಸ್ಥಿತಿ ಒಳಗೆ ನಾವು ಏನ್ ಆರಿಸ್ಕೊಂಡು ಹೋಗ್ತೀವಿ, ಏನ್ ಆರಿಸ್ತೀವಿ ಅಂದ್ರೆ ಉದ್ಯೋಗ ವ್ಯಾಪಾರ ಮಾಡ್ಬೇಕು ಅಂತ ಹೇಳಿ. ಈ ವ್ಯಾಪಾರ ಅಂದ್ರೆ ಈ ಯಾವ ಯಾವುದೇ ರೀತಿಯ ಬೀದಿ ಬದಿ ಕುಂತು ವ್ಯಾಪಾರ ಮಾಡ್ತಕ್ಕಂಥದ್ದು. ಅದ್ರೊಳಗೆ ನಾವು ಬೀದಿ ಬದಿ ವ್ಯಾಪಾರ ಮೂರು ಪ್ರಕಾರ ಸರ್ಕಾರ ವಿಭಜನೆ ಮಾಡ್ತದೆ. ಒಂದು ಸ್ಟೇಷನರಿ, ಒಂದು ಪೆರಿಪೆಟಿಕ್ ಅನ್ನುವಂಥದ್ದು, ಇನ್ನೊಂದು ಮೊಬೈಲ್ ವ್ಯಾಪಾರಿಗಳು ಅಂತ ಹೇಳಿ ಮೂರು ಭಾಗ ಮಾಡ್ತಾರೆ ಬೀದಿ ಬದಿ ವ್ಯಾಪಾರಸ್ಥರಲ್ಲಿ. ಈ ಸ್ಟೇಷನರಿ ಅಂದ್ರೆ ಇದು ಸ್ಪಷ್ಟ ಹಾಗೂ ಪರೋಕ್ಷವಾಗಿ ಒಪ್ಪಿಗೆ ನಿರ್ದಿಷ್ಟ ಸ್ಥಳದಲ್ಲಿ ನಿಯಮಿತವಾಗಿ ವ್ಯಾಪಾರ ಮಾಡ್ತಕ್ಕಂಥದ್ದು. ಅಂದ್ರೆ ನಾವು ನಿಯಮಿತವಾಗಿ ಇಷ್ಟು ಟೈಮಿಂದ ಇಷ್ಟು ಟೈಮ್ ತನಕ ಈ ಒಂದು ಜಾಗದಾಗ ಕುಂತ ನಾ ಇಂಥ ವ್ಯಾಪಾರ ಮಾಡ್ಬೇಕು ಅಂತ ನಿರ್ಧಾರ ಮಾಡಿ ಅಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದು. ಎರಡನೇದು ಪ್ಯಾರಿಪೆಟಿಕ್ ಅಂದ್ರೆ ಇದು ಗಂಟು ಮೂಟೆ ಕಟ್ಕೊಂಡು ಓಣಿ ಓಣಿ ತಿರುಗಾಡಿ ವ್ಯಾಪಾರ ಮಾಡ್ತಕ್ಕಂಥದ್ದನ್ನ ಪೆರಿಪೆಟಿಕ್ ವ್ಯಾಪಾರ, ಅದು ಬೀದಿ ಬದಿ ವ್ಯಾಪಾರ ಅಂತಾನೆ ಆ ನಿರ್ಧರಿಸಲಾಗ್ತದೆ. ಇನ್ನೊಂದು ಮೊಬೈಲ್ ವ್ಯಾಪಾರಿಗಳು. ಮೊಬೈಲ್ ವ್ಯಾಪಾರಿಗಳು ಅಂದ್ರೆ ಈಗ ತಳ್ಳು ಗಾಡಿ ಮುಖಾಂತರ ಅಥವಾ ವಾಹನಗಳ ಮುಖಾಂತರ ಅಲ್ಲಿ ಬೀದಿ ಬೀದಿ ಜಲ್ಲಿ ಜನ ಜಾಸ್ತಿ ಇರ್ತಾರೆ ಅಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದು. ಈ ರೀತಿ ಮೂರು ಭಾಗವಾಗಿ ವಿಭಜನೆ ಮಾಡಿ ಈ ಎಲ್ಲರನ್ನೂ ಬೀದಿ ಬದಿ ವ್ಯಾಪಾರ ಅಂತಂದ್ರ ಗುರುತಿಸಲಾಗ್ತದೆ. ಆದ್ರೆ ಇಲ್ಲಿ ತನಕ ನಾವ್ ಏನೇ ವ್ಯಾಪಾರ ಮಾಡಿ ಎಷ್ಟೋ ತಲೆಮಾರುಗಳಿಂದ ಹಿಡಿದು ಬಂದಂತ ಬೀದಿ ಬದಿ ವ್ಯಾಪಾರಿಗಳು ಒಂದು ಸ್ವಂತ ಅಕೌಂಟ್ ಶೇರ್ ಮಾಡಿಸಿದ್ದಿಲ್ಲ, ಬ್ಯಾಂಕಿನ ವ್ಯವಹಾರನ ಗೊತ್ತಿದ್ದಿದ್ದಿಲ್ಲ. ಏನಾದ್ರೂ ನಮ್ಮ ವ್ಯಾಪಾರಕ್ಕೆ ಒಂದು ಮಾಲ್ ಖರೀದಿ ಮಾಡಬೇಕು ಅಂದ್ರೆ ಯಾರು ಬಡ್ಡಿ ಹಾಕಿರ್ತಾರಲ್ಲ, ಸಾಹುಕಾರ ಇರ್ತಾರಲ್ಲ, ಅಲ್ಲಿ ಹೋಗಿ ಕೈ ಒಡ್ಡುವಂತ ಪರಿಸ್ಥಿತಿ ಇತ್ತು. ಮತ್ತೇನೋ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಅವ್ರ ಮನೆಗೆ ಬರ್ತಿದ್ರು, ಆ ಸಾಲ ಮರುಪಾವತಿ ಮಾಡಲಿಕ್ಕೆ. ಇಂಥ ಕಷ್ಟದ ಜೀವನದೊಳಗೆ ತಲೆಮಾರುಗಳಿಂದ ಬಂದಂತಹದ್ದು ಪರಿಸ್ಥಿತಿ ಬೀದಿ ಬದಿ ವ್ಯಾಪಾರಸ್ಥರುಗಳು. ಇದನ್ನ ಅರ್ಥ ಮಾಡಿಕೊಂಡ ಸರ್ಕಾರ ಏನ್ ಮಾಡ್ತೀವಿ, ಮೊದಲು ನಾವು ಜನ್ಧನ್ ಅಕೌಂಟ್ ಮುಖಾಂತರ ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಪ್ರತಿಯೊಬ್ಬರು ಒಂದೊಂದು ಅಕೌಂಟ್ಗಳನ್ನು ಇಟ್ಕೋಬೇಕು. ಅಕೌಂಟ್ ಓಪನ್ ಮಾಡಕ್ಕೆ ದುಡ್ಡು ಇರ್ಲಿಲ್ಲ ಅಂದ್ರೂ ಸಹಿತ ಅವ್ರಿಗೆ ಮಾಡಿಕೊಡ್ಬೇಕು ಅನ್ನೋ ಒಂದು ನಿರ್ಧಾರ ತೆಗೆದುಕೊಂಡು ಜನ್ಧನ್ ಯೋಜನೆ ಅಂತ ತಂದ್ರು. ಈ ಜನ್ಧನ್ ಯೋಜನೆ ಅಡಿಯಲ್ಲಿ ಎಲ್ಲರಿಗೂ ಅಕೌಂಟ್ ಓಪನ್ ಮಾಡುವಂಥದ್ದು. ಆ ಬ್ಯಾಂಕ್ನಾಗ ಖಾತೆ ತೆರಿತೀವಿ, ಇನ್ನು ಆದಾಯ ಇದ್ದಾಗಲೇ ನಾವು ಅದರಲ್ಲಿ ಹಣ ಜಮಾ ಮಾಡಬೇಕಲ್ಲ.
ಈಗ ಬಾಂಬೆ ಸರ್ಕಾರ ಒಮ್ಮೆ ಏನ್ ಮಾಡಿಪ್ಪ ಅಂದ್ರೆ ಸರ್ವೆ ಮಾಡಿದ್ರು. ಒಬ್ಬ ಬೀದಿ ಬದಿ ವ್ಯಾಪಾರಸ್ಥ ಎಷ್ಟು ಹಣ ಉಳಿತಾಯ ಮಾಡ್ತಾನ ತನ್ನ ತನ್ನ ಉಪಜೀವನ ನಡೆಸ್ಕೊಂಡು ಅಂದ್ರೆ ಬರೇ ದಿನಕ್ಕೆ ಇಪ್ಪತ್ತು ರೂಪಾಯಿ ಉಳಿಸಿದ್ರಂತ. ಅಂಥ ಪರಿಸ್ಥಿತಿ, ಕಠಿಣ ಪರಿಸ್ಥಿತಿ, ನಿತ್ಯ ದುಡಿಯಲೇಬೇಕು. ಒಂದೊಂದು ದಿವಸ ಮಳೆ ಆಯ್ತು, ಬೀಜ ಅಂತ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಆ ಮಾಲನ್ನ ಕೆಟ್ಟ ಹೋಗ್ತದ. ಅಂಥ ದುಸ್ಥಿತಿಯೊಳಗೂ ಕೂಡ ಮತ್ತೊಂದು ಉದ್ಯೋಗ ಮಾಡಕ್ ಆಗ್ತಿರಂಗಿಲ್ಲ, ಬೀದಿ ಬದಿ ವ್ಯಾಪಾರನೇ ಮಾಡಬೇಕು. ಅಂಥ ಬೀದಿ ಬದಿ ವ್ಯಾಪಾರಸ್ಥರನ್ನ ಗುರುತಿಸಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಕಾನೂನನ್ನು ಮಾಡಿದ್ರು ಸರ್ಕಾರ. ಏನ್ ಕಾನೂನು ಅಂದ್ರೆ ಬೀದಿ ಬದಿ ವ್ಯಾಪಾರಸ್ಥರ ರಕ್ಷಣೆ ಆಗಬೇಕು, ಅವರಿಗೆ ಈಗ ತಮ್ಮ ಸ್ವ ಉದ್ಯೋಗ ಸ್ವಾವಲಂಬಿಗಳಾಗಿ ಆತ್ಮನಿರ್ಭರದಿಂದ ಅವರು ಅವರು ಕೂಡ ಬದುಕಬೇಕು, ಅವರಿಗೆ ಯಾವುದೇ ರೀತಿ ಕಿರುಕುಳ ಆಗಬಾರದು ಅನ್ನೋ ಉದ್ದೇಶದಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಬೀದಿ ಬದಿ ವ್ಯಾಪಾರಸ್ಥರ ಮಾರಾಟ ರಕ್ಷಣಾ ಅಧಿನಿಯಮ ಕಾನೂನನ್ನು ಜಾರಿಗೆ ತಂದರು.
ಬದಿ ವ್ಯಾಪಾರಸ್ಥರಿಗೆ ಯಾವ ರೀತಿ ಅನುಕೂಲ ಆಗಬೇಕು, ಅವರಿಗೆ ಯಾವ ಯಾವ ತರಹ ಸರ್ಕಾರ ಆ, ಅಭಿವೃದ್ಧಿಗಾಗಿ ಹಣವನ್ನು ಇಟ್ಟಿದೆ ಅಂತ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಆ ಬೀದಿ ಬದಿ ವ್ಯಾಪಾರಸ್ಥರು ಸುಮಾರು ಕನಿಷ್ಠ ಪಕ್ಷ ನಮ್ಮಲ್ಲಿ ಹುನಗುಂದ ನಗರದಾಗ ಹಂಗ ವ್ಯಾಪಾರ ಮಾಡ್ಕೊಂತ ಅದಾರ. ಆಗಲೇ ಹೇಳಿದ್ರು ನಮ್ಮ ಆತ್ಮೀಯರ, ನಮ್ಮ ಯಾರಪ್ಪ ಅಂದ್ರೆ ನಾಲ್ಕೂರು ಅಂಬರೀಷಣ್ಣ ಹೇಳಿದ, ಬರೇ ರಾಜಸ್ಥಾನ ಮಂದಿ, ಆಮೇಲೆ ಎಲ್ಲರೂ ಇವ್ರು ಲೈಸೆನ್ಸ್ ತೆಗ್ದಾರ. ನಮ್ಮ ಕರ್ನಾಟಕ ಜನರಿಗೆ ಏನಾಗಿತ್ತು ಏನು ಗೊತ್ತಿಲ್ಲ, ಒಬ್ರು ಕೂಡ ಲೈಸೆನ್ಸ್ ಇಲ್ಲ. ನಮ್ಮ ಮುನ್ಸಿಪಾಲ್ಟಿದಾಗ ಎಂಟ್ರಿನೇ ಇಲ್ಲ. ಹಾಗಾಗಿ ಪ್ರತಿಯೊಂದಕ್ಕೂ ನಾವು ಸಪೋರ್ಟ್ ಇದೀವಿ ಮುನ್ಸಿಪಾಲ್ಟಿ ವತಿಯಿಂದ. ಆ, ಬರ್ರಿ ನೀವು ಬಂದ್ ಏನಕ್ಕಲ್ಲ, ಆ ಯಾಕಂದ್ರ ಅದು ತೆಗೆಯೋದ್ರಿಂದ ನಮ್ಗೆ ಒಂದು ಪ್ರೂಫ್ ಇರ್ತೈತಿ. ಹೆಂಗಪ್ಪ ಐದು ಮತ್ತು ಹತ್ತರ ಜಾಗ ನೀವು ಖುದ್ದು ಜಾಗ ಇದ್ದಂಗ ಹೇಳಿದ್ರಲ್ಲ ಅಂಬರೀಷಣ್ಣ, ಐದು ಬಾರು ಆರು ಅಂತ ಜಾಗ ನಿಮ್ಗೋಸ್ಕರ ನಿಮ್ ಸಲುವಾಗಿನ ಪ್ರತಿಯೊಂದಕ್ಕೂ ಏನಪ್ಪಾ ಅಂದ್ರೆ ನಿಮ್ಗೆ M E S M E M S certificate ತಗೊಂಡ್ರ ಆ, ಸಣ್ಣ ಕೈಗಾರಿಕೆ ಉದ್ಯಮ ಮಾಡೋರು ನಿಮ್ಮ ಬ್ಯಾಂಕ್ ಸೆಕ್ಟರ್ದಾಗಲಿ ಹಲವಾರು ಸೆಕ್ಟರ್ದಾಗ ನಿಮ್ಗೆ ಲೋನ್ ಸಿಗ್ತೈತಿ. ನಮ್ಮ ಮುನ್ಸಿಪಾಲ್ಟಿ ವತಿಯಿಂದ ಏನ ಹತ್ತು ಸಾವಿರ ರೂಪಾಯಿ ನಾವು ಕೊಡ್ತೀವಿ. ಯಾಕೆ ಸರ್? ಬೀದಿ ಬದಿ ವ್ಯಾಪಾರಸ್ಥರಿಗೆ. ಆಮೇಲೆ ಹಾ ಅವ್ರಿಗೆ ಕೊಡ್ತೀವಿ. ಆಮೇಲೆ ಹಲವಾರು ಆ ಮಕ್ಕಳಿಗೆ ಅವರಿಗೆ ಶಿಕ್ಷಣಕ್ಕಾಗಿ ಕೊಟ್ಟಿರ್ತೀವಿ. ಪ್ರತಿಯೊಂದು ಸರ್ಕಾರ ನಾವು ಕೊಡ್ತಾ ಇದೀವಿ, ಅದಕ್ಕೆ ಸರಿಯಾಗಿ ಯುಟಿಲೈಸ್ ಮಾಡ್ತಾ ಇಲ್ಲ. ಇವತ್ತು ಪತ್ರಿಕೆಯಲ್ಲಿ ನಾವು ಓದಿದೆ ಅಂಬರೀಷಣ್ಣ, ಏನಪ್ಪಾ ಅಂತಂದ್ರೆ ಒಬ್ರು ಸೊಪ್ಪು ಮಾರಕಿ I S officer ಆಗ್ಯಾಳ. ಎಲ್ಲಿ ಬಂದ್ರೆ ಇಲ್ಲೇ ನಮ್ಮಲ್ಲಿ ಹಾವೇರಿ ಡಿಸ್ಟಿಕ್ ಹಾನಗಲ್ದಾಗ. ಇಂಥ ಪ್ರತಿಭೆ ಎಲ್ಲೆಲ್ಲಿ ಸಿಗ್ತಾವಂದ್ರೆ ಅದು ನಿಮ್ಮಲ್ಲಿ ಇಲ್ಲ. ಹಾಗಾಗಿ ನಿಮ್ಮ ಮಕ್ಕಳನ್ನು ಉಜ್ವಲ ಭವಿಷ್ಯಕ್ಕಾಗಿ ನೀವು ಶಿಕ್ಷಣ ಕೊಡ್ರಿ, ಒಳ್ಳೆಯ ರೀತಿಯ ಶಿಕ್ಷಣ. ಶಿಕ್ಷಣ ಮಹತ್ವದ್ದು. ಯಾಕಂದ್ರೆ ಇಂಥ ದೊಡ್ಡ ದೊಡ್ಡ ಆಫೀಸರ್ ಆಗ್ಯಾರಂದ್ರೆ ಅದು ಎಲ್ಲ ನಿಮ್ಮ ಕೊಡುಗೆ ತಂದೆ ತಾಯಿಯರು. ತಂದೆ ತಾಯಿಯರು ಏನ್ ಮಾಡ್ತೀರಿ, ಸರಿಯಾಗಿ ಸರಿ ಕಲ್ಸಂಗಿಲ್ಲ. ನೀವು ಮುಂಜಾನೆ ಮುಂಜಾನೆ ದುಕಾನ ಬಂದು ಬಿಡ್ತೀರಿ. ಅವ್ರಿಗೂ ಸ್ವಲ್ಪ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ರಿ ಆ ಮಕ್ಕಳ ಜೊತೆ. ಮುಂಜಾನೆ ಎಲ್ಲ ಸಾಲಿಗೆ ಅವ್ರಿಗೆ ಎಲ್ಲ ರೆಡಿ ಮಾಡಿ ಅವ್ರು ಕಳ್ಸಿದ ಮೇಲೆ ನೀವು ವ್ಯವಸಾಯ ಮಾಡ್ರಿ. ದೇವ್ರು ಎಲ್ಲಾರು ಕೊಟ್ಟ ಕೊಡ್ತಾನ, ನಮ್ಗೆ ಎಷ್ಟು ದುಡಿಮೆ ಕೊಡ್ಬೇಕು ಅದು ಕೊಟ್ಟ ಕೊಡ್ತಾನ. ಹಾಗಾಗಿ ಅದ್ರ ಜೊತೆ ಕೂಡ ನಿಮ್ಮ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಕೊಡ್ರಿ. ಯಾಕಂದ್ರೆ ಆ, ನಮ್ಮ ಪೈಗುಂಡ್ರು ಹೇಳ್ತಾರ, ಆ, ಹೆಂಗಪ್ಪ ಅಂದ್ರ ಕಾರ್ಮಿಕನ ಬೆವರು ಅರಿವಿದ ಮುಂಚೆ ನಾವು ಹಣ ಕೊಡ್ಬೇಕಂತ ಹೇಳಿ.
ಏನದಾವ ಆ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಳ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡೇ ಈ ಒಂದು ಜಾಗೃತಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಆದರೆ ಅದಕ್ಕೆ ಮುಖ್ಯವಾಗಿ ಏನು ಬೇಕು ಅಂತ ಹೇಳಿದ್ರೆ ಆರೋಗ್ಯ ಬೇಕು. ಆರೋಗ್ಯವೇ ಭಾಗ್ಯ ಅಂತೇಳಿ ನಾವು ಕರಿತೀವಿ. ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದಾಗ ಮಾತ್ರ ನಾವು ಮುಂದೆ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂದಾಗ ಈ ಒಂದು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥವ್ರು ಮುಖ್ಯವಾಗಿ ಏನು ಯೋಜನೆಯನ್ನು ಹಾಕೊಂಡಿದಾರ, ಆ ಯೋಜನೆ ಸಫಲವಾಗ್ತದ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಆರೋಗ್ಯನೇ ಬಹಳ ಮುಖ್ಯ. ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ನಾವು ಮುಂದೆ ಸಾಗಲಿಕ್ಕೆ ಸಾಧ್ಯ ಆಗ್ತದ ಅಂತ. ಆದ್ರೆ ನನಗನ್ನೊಂದು ಏನಪ್ಪಾ ಅಂತಂದ್ರೆ, ಈ ಬೀದಿ ವ್ಯಾಪಾರಸ್ಥರು ಏನ್ ಅದಿರಿ, ನನ್ನ ಅಣ್ಣ ಏನದ್ರಿ, ತಾಯಂದ್ರೆ ಏನದ್ರಿ, ನಿಮ್ಮ ಆರೋಗ್ಯದ ಬಗ್ಗೆ ನಿಮ್ಮ ಕಾಳಜಿ ನನಗೆ ಬಹಳಷ್ಟು ಕಡಿಮೆ ಅಂತ ಅನಿಸ್ತದ. ಯಾಕಂತಂದ್ರ ನಾವು ದುಡಿಯೋದನ್ನ ಬಹಳ ಬಹಳಷ್ಟು ನಾವು ವಿಚಾರ ಮಾಡ್ತಾ ಹೋಗ್ತೀವಿ, ನಮ್ಮ ಆರೋಗ್ಯದ ಬಗ್ಗೆ ನಾವು ಹೆಚ್ಚು ಲಕ್ಷ್ಯ ಕೊಡಂಗಿಲ್ಲ. ಕಾಮನ್ ಆಗಿ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಜನರನ್ನು ಕೂಡ ನಾವು ನನ್ನ ಪ್ರಕಾರ ಒಂದು ಅರವತ್ತು ಪರ್ಸೆಂಟ್ ಏನದಪ್ಪ ಅಂತಂದ್ರೆ ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಆದರೆ ನಾವು ದುಡಿಬೇಕನ್ನುವಂಥದ್ದು ಏನದ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಹೆಚ್ಚು ಪ್ರಯತ್ನವನ್ನು ಮಾಡಿ ಪ್ರಯತ್ನ ಮಾಡ್ತೀವಿ.
ಅದನ್ನ ನಾವು ಮಾಡೋದು ಯಾಕೆ ಅದನ್ನ ನಾವು ಇಷ್ಟಪಟ್ಟು ಮಾಡ್ಬೇಕಂತ ನಾ ಹೇಳ್ತೇನೆ. ನೋಡ್ರಿ, ಕಾಯಕವೇ ಕೈಲಾಸ ಅಂತ ಹೇಳ್ಯಾರ ಬಸವಣ್ಣವ್ರು. ಅಂದ್ರೆ ಏನಂತಂದ್ರ ನಾವು ಮಾಡ್ತಕ್ಕಂತಹ ಕಾಯಕದಿಂದ ನಮಗೆ ಕೈಲಾಸ ಸಿಗ್ತತಿ. ಕೆಲವ್ರು ಹೇಳ್ತಿದ್ರು ನೋಡ್ರಿ, ನಾವು ಉಪವಾಸ ಮಾಡ್ಬೇಕು, ವನವಾಸ ಮಾಡ್ಬೇಕು, ಅವಾಗ ನಮಗ ಮುಕ್ತಿ ಸಿಗ್ತದ ಅಂತ ಹೇಳಿದ್ರು. ಕೆಲವೊಂದಿಷ್ಟು ಮಂದಿ ಏನ್ ಹೇಳಿದ್ರು, ಜ್ಞಾನ ಅಂದ್ರೆ ಎಷ್ಟು ಎಲ್ಲಾ ಗ್ರಂಥಗಳನ್ನ ಓದಿ ಮಾಡಿ ಅದನ್ನ ಎಲ್ಲಾ ತಿಳ್ಕೊಂಡು ನಾಲ್ಕು ಜನರಿಗೆ ಹೇಳೋದ್ರ ಮೂಲಕ ನೀವು ಸ್ವರ್ಗವನ್ನು ಪಡಿಬಹುದು ಅಂತ ಹೇಳಿದ್ರು. ಕೆಲವೊಂದಿಷ್ಟು ಜನ ಏನ್ ಹೇಳಿದ್ರು, ನೇಮ ನಿಯತಿ ಮಾಡ್ಬೇಕು, ಉಪವಾಸ ಮಾಡ್ಬೇಕು, ಸಾಯೋ ಟೈಮ್ನಾಗ ಒಟ್ಟ ಆಹಾರ ತ್ಯಜಿಸ್ಬೇಕು, ಹಿಂಗ ದೇವರನ್ನ ನಾವು ಪಡೆದುಕೊಳ್ಳಿಕ್ಕೆ ಕಠಿಣ ಕಠಿಣ ತಪಸ್ಸುಗಳನ್ನು ಮಾಡಿ ದೇವರನ್ನು ಒಲಿತ ಅಂತ ಹೇಳಿದ್ರು. ಆದ್ರೆ ಬಸವಣ್ಣವ್ರು ಏನ್ ಹೇಳಿದ್ರು ಅಂತಂದ್ರ, ನಾವು ಮಾಡ್ತಕ್ಕಂತ ಕಾಯಕ ಯಾವುದೇ ಕಾಯಕ ಇರಲಿ, ಇವತ್ತು ನಾವು ಬೀದಿ ಬದಿಯಲ್ಲಿ ವ್ಯಾಪಾರಸ್ಥರೇ ಇರ್ಲಿ, ಅಥವಾ ನಾವು ಮುಂದೆ ಮುನ್ಸಿಪಾಲಿಟಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿನೇ ಆಗಿರ್ಲಿ, ಯಾವುದೇ ಕೆಲಸ ಇರ್ಲಿ, ನಾವು ಅದ್ರ ಮ್ಯಾಗ ಪೂರ್ಣವಾಗಿ ಅದ್ರ ಮ್ಯಾಗ ನಂಬಿಕೆ ಇಟ್ಟು ಆ ಕಾಯಕವನ್ನು ನಾವು ಶ್ರದ್ಧಾನಿಷ್ಠೆಯಿಂದ ಮಾಡಿ ಮುಗಿಸಿದ್ವಿ ಅಂತಂದ್ರ, ನಾವು ಈ ಕಾಯಕದಲ್ಲಿ ತೋರ್ತಕ್ಕಂಥ ಶ್ರದ್ಧೆಯಿಂದಲೇ ನಮಗೆ ಏನ್ ಸಿಗ್ತದೆ ಅಂತ ಹೇಳಿದ್ರು, ನಮಗೆ ಸ್ವರ್ಗ ಸಿಗ್ತದೆ ಅಂತ ಹೇಳಿದ್ರು. ಅದಕ್ಕಾಗಿಯೇ ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ.
ಹಾಗೂ ನಮ್ಮ ಪುರಸಭೆ ಒಳಗೂ ಒಗ್ಗಟ್ಟತೆ ಇರ್ಬೇಕು. ಈ ಒಂದು ಕಾರ್ಡ್ ಮಾಡಿ ಅಂತ ಹೇಳಿ ನಮ್ಮ ನಾಗೂರಣ್ಣವರು ಹೇಳಿದ್ರು. ಆ ಬರುವಂತ ದಿನಮಾನದೊಳಗ ಆ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡು ಆ ಗುರುತಿನ ಚೀಟಿಯನ್ನು ಆ, ಮಾಡಿ ಕೊಡಲಾಗುತ್ತದೆ ಅಂತ ಈ ಮೂಲಕ ಎಲ್ಲರಿಗೂ ಹೇಳುತ್ತೇನೆ. ಹಾಗೂ ಮ- ಪುರುಷರಿಗಿಂತ ಮಹಿಳೆಯರು ಆ, ಹೆಚ್ಚಿನ ಪ್ರಮಾಣದಲ್ಲಿ ಸೇರಬೇಕಾಗಿತ್ತು. ಎಲ್ಲರೂ ಅವರು ತಮ್ಮ ವ್ಯಾಪಾರ ಆ, ಇವತ್ತ ನಮ್ಗ ನೀವು.
ಕೇಳಾಕ ಹಮ್ಮಿಕೊಂಡಿರ ಅಂತ ಹೇಳಿ ನಮ್ಮ ನಾಗೂರ್ ಅಮರೇಶ್ ಅಣ್ಣ ಅವ್ರಿಗೆ ಸ್ವಲ್ಪ ವಾದ ಮಾಡಿದ್ರಂತ. ಇದು ಅವರು ಏನೋ ಒಂದು ಇದು ಇದ್ದಿಲ್ಲ, ಲಾಭ ಇದ್ದಿಲ್ಲ. ಆ, ಇದನ್ನ ಮಾಡ್ಬೇಕಾದ್ರೆ ಎಲ್ಲ ಬೀದಿ ವ್ಯಾಪಾರಸ್ಥರಿಗೆ ತಮ್ಮ ಅನುಕೂಲಕ್ಕಾಗಿನೇ ಅವ್ರು ಒಂದು ಈ ಫಂಕ್ಷನ್ ಹಮ್ಮಿಕೊಂಡಿದ್ರು. ಇದಕ್ಕ ಒಂದ್ ತಾಸು ಅವರು ಬಂದು ಎಲ್ಲ ಮಾಹಿತಿ ತಿಳ್ಕೊಂಡಿದ್ರ ಅವ್ರಿಗೆಲ್ಲರಿಗೂ ಒಂದು ಇದು ಆಗ್ತಿತ್ತು. ಮುಂದಿನ ದಿನಮಾನದಲ್ಲಿ ಎಲ್ಲರೂ ಒಗ್ಗಟ್ಟತೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ಎಲ್ಲರಿಗೂ ಕೇಳ್ಕೊಳ್ತಾ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಬಾಗಲಕೋಟೆ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಮತ್ತು ಜೀವನೋಪಾಯ ಇಲಾಖೆ ಡಿ ನಲ್ಮ್ ಯೋಜನೆ, ಪುರಸಭೆ ಹುನಗುಂದ, ಜಾಗೃತಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸಹಯೋಗದಲ್ಲಿ ಕಳೆದ ಒಂದು ತಿಂಗಳಿಂದ ಬೀದಿ ಬದಿ ವ್ಯಾಪಾರಸ್ಥರ ಎಂಟು ಯೋಜನೆಗಳು, ಅವರ ಸಾಲ ಸೌಲಭ್ಯ, ಇನ್ಸೂರೆನ್ಸ್, ಆಕ್ಸಿಡೆಂಟ್ ಬೆನಿಫಿಟ್, ಪಿಂಚಣಿ, ಜನನಿ ಸುರಕ್ಷಾ, ಮಾತೃವಂದನ, ಒನ್ ನೇಷನ್ ಒನ್ ರೇಷನ್ ಅಂತಕ್ಕಂಥ ಎಂಟು ಯೋಜನೆಗಳ ಬಗ್ಗೆ ಈಗಾಗಲೇ ಕರಪತ್ರ ಹಂಚುವುದರ ಮುಖಾಂತರ, ಪೋಸ್ಟರ್ ಮುಖಾಂತರ, ಬ್ಯಾನರ್, ಫ್ಲೆಕ್ಸ್ ಮುಖಾಂತರ ಅವರಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಒಂದು ಯೋಜನೆಯಲ್ಲಿ ಆಗಿದೆ. ನಂತರದಲ್ಲಿ ಬಾಗಲಕೋಟೆಯ ಶಿವಾನಂದ ಕಲಾ ತಂಡದ ವತಿಯಿಂದ ಬೀದಿ ನಾಟಕದ ಮುಖಾಂತರ ನಗರದ ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ಕಡೆ ಬೀದಿ ನಾಟಕದ ಮುಖಾಂತರ ಅವರಿಗೆ ಈಗಾಗಲೇ ಅರಿವು ಮೂಡಿಸಲಾಗಿದೆ. ಮತ್ತೆ ಅವರನ್ನು ಒಂದು ಶಿಬಿರದ ಮುಖಾಂತರ ಎಂಟು ಯೋಜನೆಗಳ ಬಗ್ಗೆ, ಬೀದಿ ಬದಿ ವ್ಯಾಪಾರಸ್ಥರ ಕಾಯ್ದೆಯ ಬಗ್ಗೆ, ಅವರಿಗೆ ಸಿಗ್ತಕ್ಕಂಥ ಯೋಜನೆಗಳ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳಾದಂಥ ಶಿವಾನಂದ್ ಬಾಡನವರವರು ಇವತ್ತು ಉಪನ್ಯಾಸ ನೀಡಲಿದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಬೀದಿ ಬದಿ ವ್ಯಾಪಾರಸ್ಥರು ಕೇವಲ ಬೀದಿ ಬದಿ ವ್ಯಾಪಾರಸ್ಥರಾಗಬಾರ್ದು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಜನ ಬೀದಿ ಬದ ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ. ಹುನಗುಂದ ನಗರದಲ್ಲಿ ಬೇರೆ ರಾಜ್ಯದಿಂದ ಬಂದಂಥ ವಲಸಿಗ ಬೀದಿ ಬದಿ ವ್ಯಾಪಾರಸ್ಥರು ಇವತ್ತು ಲೈಸೆನ್ಸ್ ಹೊಂದಿದ್ದಾರೆ. ನಮ್ಮ ಜನ ಇವತ್ತು ಲೈಸೆನ್ಸ್ ಹೊಂದಿಲ್ಲ. ಬೇರೆ ರಾಜ್ಯದಿಂದ ಬಂದು ಸೂಪರ್ ಮಾರ್ಕೆಟ್ಗಳನ್ನು ನಡೆಸ್ತಕ್ಕಂಥದ್ದು ಅಥವಾ ಎಲ್ಲ ವಾಣಿಜ್ಯ ಸಂಕೀರ್ಣಗಳಲ್ಲಿ ಬೇರೆ ರಾಜ್ಯದ ಮಾರಾಟಗಾರರು ಇವತ್ತು ವ್ಯಾಪಾರ ಮಾಡಿದರೆ, ನಮ್ಮ ರಾಜ್ಯದ ಜನ ಬೀದಿ ಬದಿ ಮೇಲೆ ಲೈಸೆನ್ಸ್ ಇಲ್ಲದೆ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳದೆ ಇವತ್ತು ಅವರಿಗೆ ಎಷ್ಟೇ ಮನವರಿಕೆ ಮಾಡಿದರೂ ಕೂಡ ತಮ್ಮ ವ್ಯಾಪಾರದ ಕಡೆಗೆ ಗಮನ ಹರಿಸ್ತಾರೆ ಹೊರತು ಸರ್ಕಾರದ ಯೋಜನೆಗಳನ್ನು ಪಡೆದು ಎಮ್ ಎಸ್ ಎಮ್ ಇಗಳಾಗಬೇಕು ಅಂತಕ್ಕಂಥ ಉದ್ದೇಶ ಈ ಪಿ ಎಂ ಸ್ವನಿಧಿ ಯೋಜನೆಯ ಉದ್ದೇಶ ಆಗಿದೆ. ಯಾಕಂದ್ರೆ ಮೊದಲು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಆಮೇಲೆ ಇಪ್ಪತ್ತು ಸಾವಿರ, ಆಮೇಲೆ ಐವತ್ತು ಸಾವಿರ. ಈ ಕಳೆದ ಬಜೆಟ್ನಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಏಳು ಪ್ರತಿಶತ ಬಡ್ಡಿ ದರದಲ್ಲಿ ನೀಡಿದ್ದಾರೆ. ಈ ಅನೇಕ ಯೋಜನೆಗಳನ್ನು ಪಡೆದುಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಮೊನ್ನೆ ನಮ್ಮ ಸಾಹೇಬರು ಶಾಸಕರು ಬಂದಿದ್ದರು. ಡಿ ನಲಮ ಯೋಜನೆಯಡಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಪರೇಟ್ ವಾಣಿಜ್ಯ ಸಂಕೀರ್ಣವನ್ನು ನಿರ್ಮಿಸ್ತಕ್ಕಂಥದ್ದು. ಮುಂದಿನ ಈ ಎರಡೂವರೆ ಲಕ್ಷ ಲೋನ್ ಅಷ್ಟೇ ಅಲ್ಲ, ಕೇವಲ ಅವರಿಗೆ ಸಂಚಾರಿ ನಿಯಮಗಳು ಯಾವ ರೀತಿ ಇರಬೇಕು ಅಥವಾ ಕಾನೂನನ್ನು ಯಾವ ರೀತಿ ತಿಳ್ಕೊಂಡಿರಬೇಕು, ಇನ್ಸೂರೆನ್ಸ್ ಅಂದ್ರೇನು, ಡ್ರೈವಿಂಗ್ ಲೈಸೆನ್ಸ್ ಅಂದ್ರೇನು, ಯಾವ ರೀತಿ ಕಾಗದ ಪತ್ರಗಳನ್ನ ಇಟ್ಕೋಬೇಕು, ನಾವು ಯಾವ ರೀತಿ ಇವತ್ತು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಬೇಕು, ಯಾವ ರೀತಿ ನಮ್ಮ ಅಂಗಡಿಗಳನ್ನು ನಾವು ಅಪ್ಗ್ರೇಡ್ ಮಾಡ್ಕೋಬೇಕು. ಯಾಕಂದ್ರೆ ನೆಲದ ಮೇಲೆ ಕುಂತು ಮಾ ವ್ಯಾಪಾರ ಮಾಡೋರು ಈಗ ಬೆಂಗಳೂರಂಥ ನಗರದಲ್ಲಿ ಇವತ್ತು ಫಿಫ್ಟಿ ಪರ್ಸೆಂಟ್ ಸಹಾಯಧನದಲ್ಲಿ ಅವರಿಗೆ ವ್ಯಾಪಾರ ಮಾಡಲಿಕ್ಕೆ ಎಗ್ ರೈಸ್ ಅಂಗಡಿಗೆ ಇರ್ಬೋದು, ಹೂವು ತರಕಾರಿ ಮಾರಲಿಕ್ಕೆ ಆ ಒಂದು ಬಂಡಿಗಳನ್ನು ಕೊಡ್ತಕ್ಕಂಥ ಯೋಜನೆಯನ್ನು ಬೆಂಗಳೂರು ನಗರದಲ್ಲಿ ರೂಪಿಸಿದ್ದಾರೆ. ಅಷ್ಟೇ ಅಲ್ಲ, ಐದು ಬಾರ್ ಐದು ಇಂಟು ಆರು ಅಳತೆಯಲ್ಲಿ ಅವರಿಗೆ ಒಂದು ಲೈಸೆನ್ಸ್ ಕೊಡ್ತಕ್ಕಂಥ ಯೋಜನೆ ಇವತ್ತು ಐದು ವೆಂಡರ್ಗಳನ್ನು A B C D E ಅಂತಕ್ಕಂಥ ವೆಂಡರ್ ಝೋನ್ಗಳನ್ನು ಬೆಂಗಳೂರು ನಗರದಲ್ಲಿ ಮಾಡಿ ಸರ್ಕಲ್ದಲ್ಲಿ ವ್ಯಾಪಾರ ಮಾಡೋದವ್ರು ಬೇರೆ, ಚರವಾಗಿ ಬಂಡಿಯನ್ನು ಹೊತ್ಕೊಂಡು ಸಿಂಗಾಂತೆ ವ್ಯಾಪಾರಗಳಲ್ಲಿ ಸಂತಿಗೆ ಶನಿವಾರ ಅಥವಾ ರವಿವಾರ ಸಂತೆಗಳಲ್ಲಿ ಬಂದು ವ್ಯಾಪಾರ ಮಾಡ್ತಕ್ಕಂಥ ಲೈಸೆನ್ಸ್ ಬೇರೆ. ಈ ರೀತಿ ಯೋಜನೆ ದಿನದಿಂದ ದಿನಕ್ಕೆ ಒಂದು ಏನಾಗ್ತಾ ಇದೆ ಅಂದರೆ ಅಭಿವೃದ್ಧಿ ಹೊಂದುತ್ತಾ ಇದೆ. ಆ ಒಂದು ಸವಲತ್ತುಗಳನ್ನು ಪಡೆದುಕೊಳ್ಳಿಕ್ಕೆ ನೀವು ಹಿಂದೇಟು ಹಾಕಿದರೆ ಬೇರೆ ರಾಜ್ಯದ ಜನ ಬಂದು ಈ ಸವಲತ್ತನ್ನು ಪಡ್ಕೊತಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಹಕ್ಕನ್ನು ನೀವೇ ಬೀದಿ ಬದಿ ವ್ಯಾಪಾರಸ್ಥರೇ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಯೋಜನೆ ಈ ರೀತಿ ಇರ್ಬೇಕಂತೇಳಿ ಯೋಜನೆಯನ್ನು ರೂಪಿಸಿ ಆ ಯೋಜನೆಯ ಫಲವನ್ನು ಪಡೀಲಿಕ್ಕೆ ತಾವೆಲ್ಲರೂ ಸನ್ನದ್ಧರಾಗಬೇಕು. ಮುಂದಿನ ದಿನಗಳಲ್ಲಿ ಈ ದೇಶದ ಸಂವಿಧಾನದ ಸಮಬಾಳು ಮತ್ತು ಸಮಬಾಳು ಅಂತಕ್ಕಂಥ ಇದರ ಹೆಸರೇ ಆತ್ಮನಿರ್ಭರ್. ಆತ್ಮನಿರ್ಭರ್ ಅಂದರೆ ನನ್ನಲ್ಲಿ ಕೀಳು ಹೆಚ್ಚು ಅಂತಕ್ಕಂಥದ್ದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಈ ಮನಸ್ಸು ಆತ್ಮ ನಿರ್ಭರವಾಗಿರ್ಬೇಕಂತಕ್ಕಂಥ ಯೋಜನೆ ಇದು. ಆತ್ಮನಿರ್ಭರ್ ಪಿ ಎಂ ಸ್ವನಿಧಿ ಯೋಜನೆಯ ಸದುಪಯೋಗವನ್ನು ನಮ್ಮ ಹುನಗುಂದ ನಗರದ ಬೀದಿ ಬದಿ ವ್ಯಾಪಾರಸ್ಥರು ತೆಗೆದುಕೊಳ್ಬೇಕು. ನಿಮ್ಮ ಮನೆ ಬಾಗಿಲಿಗೆ ಬಂದು ಕರಪತ್ರವನ್ನು ಕೊಟ್ಟಿದ್ದೀವಿ, ನಿಮಗೆ ಬೀದಿ ನಾಟಕದ ಮೂಲಕ ಜಾಗೃತಿ ಮಾಡಿದ್ದೇವೆ. ನೀವು ಇನ್ನೂ ಜಾಗೃತಿ ಆಗಬೇಕು ಅಂತಕ್ಕಂಥ ಆಶಯದಿಂದ ಸರ್ಕಾರ ನಿಮಗೆ ಈ ಒಂದು ಸದಾವಕಾಶವನ್ನು ಕೊಟ್ಟಿದೆ. ಈ ಸದಾವಕಾಶವನ್ನು ನೀವು ಸದುಪಯೋಗ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಯೋಜನೆ ಮುಂದುವರಿಯುತ್ತೆ. ನೀವು ಇದನ್ನ ಯೋಜನೆಯನ್ನು ಫಲಪ್ರದ ಮಾಡಿಕೊಳ್ಳದೇ ಇದ್ದರೆ ಮತ್ತೆ ಈ ಯೋಜನೆ ಬೇರೆ ಮಾರ್ಗವನ್ನು ಹಿಡಿದು ಬೇರೆ ಫಲಾನುಭವಿಗಳು ಇದನ್ನು ಪಡ್ಕೊಂಡು ಬೀದಿ ಬದಿ ವ್ಯಾಪಾರಸ್ಥರು ಈ ಯೋಜನೆ ಪಡ್ಕೋಬೇಕು. ಬೀದಿ ಬದಿ ವ್ಯಾಪಾರಸ್ಥರ ಹೆಸರಿನಲ್ಲಿ ಬೇರೆ ಬೇರೆಯವರು ಯೋಜನೆ ಪಡೆದರೆ ಮುಂದಿನ ದಿನಗಳಲ್ಲಿ ಈ ಯೋಜನೆಯ ಒಂದು ಅನುದಾನ ಕಡಿತ ಆಗಬಹುದು ಅಂತಕ್ಕಂಥ ಒಬ್ಬ ಸಮಾಜ ಸೇವಕನಾಗಿ ನನ್ನ ಅಭಿ ಅಭಿಪ್ರಾಯನ ವ್ಯಕ್ತ
ಯಾರ್ದು? ಮಾಮಂದ double nine double zero
sir ಏನ್ರಿ
four.
Cash ಅಲ್ಲ, ಅವ್ರು ಸೈಜ್ ಕೊಟ್ಟರೆ ತರ್ತೀನಿ, ನೀವೇ ತಂದ್ಬಿಡ್ರಿ, ರೊಕ್ಕ ಕೊಡ್ತಾನೆ. ಹೇಳ ಅಣ್ಣಾಜಿ, ಏನು ನೋಡಿ ಚೆಕ್ ಮಾಡ್ಬೇಕು.
ಅದ ಇಲ್ಲ.
ಏ ಇಲ್ಲ ಅಂತ ಹೇಳ್ರಿ. ಮಧ್ಯಾಹ್ನ ಮ್ಯಾಗ ನಾವು ಮತ್ತೆ ಅಲ್ಲ, ಯಾರು ಮಧ್ಯಾಹ್ನ ಸರ್ ಮಧ್ಯಾಹ್ನ.
ಹಂಗೂ ತೆಗಿ, ಟೋಟಲಿ ಒಂದು ತಗೋ ಹಿಂಗೆ ಆ್ಯಂಗಲ್ನೇ. ಇಲ್ಲಿ ಹೆಲ್ತ್ ಚೆಕಪ್ ಕಾಣಬೇಕು, ಆಮೇಲೆ ಆಮೇಲೆ ಹೆಲ್ತ್ ಚೆಕಪ್ ಮಾಡೋದು ಒಂದೊಂದು ಒಂದೊಂದು ಪ್ರೊಸೆಸ್ಸು. ಬ್ಯಾನರು ಬರ್ಬೇಕು.
ಹಾ, ಈಚೆ ಕಡೆ ಬರ್ತೀನಿ ತಡ್ರಿ.
ಸರಿ ಸರಿ ಸರಿ.
ಈ ಕಡೆ ಆದ್ರ ಅದು ಜನ ಭಾಳ ಬರ್ತಾರೆ.
ಜನ ನೋಡಬಾರ್ದು, ಎಲ್ಲ ಆ್ಯಂಗಲ್ನೇ ತೆಗಿ. ಒಂದು ಕ್ಯಾಮ್ರಾ ಹೊಸದು ಕೊಡಿಸ್ಬೇಕಾಯ್ತು.
ಕೊಡ್ಸ್ರಿ ಮತ್ತೆ. ಓ ಕ್ಯಾಮ್ರಾ.
ಮೊನ್ನೆ ಚೆಕ್ ಮಾಡ್ಕೊ, ತೆಗಿ. ಇನ್ನು ಚೆಕ್ ಮಾಡೋದು ತೆಗಿ. ಒಂದೊಂದು ಒಂದೊಂದು ಪ್ರೊಸೆಸ್ ಊಟ ತೆಗಿ. ಸ್ವಲ್ಪ ಹೆಚ್ಚಿಗೆ ತೋರಿಸ್ತೈತೆ ಬಿ ಪಿ, ಶುಗರ್, ಇನ್ನು ಇ ಸಿ ಜಿ ಮಷೀನ್. ಗೌಡ್ರ, ನೋಡ್ರ, ನೀವ ಕಟ್ ಮಾಡ್ಕೊ. ನೀವು ಮಾಡ್ರಿ ಸರ್, ಈಗ ಒಳ್ಳೇದು.